ಹಿಂದೂ ಧರ್ಮವು ಶ್ರೀಕೃಷ್ಣ ರಥವಾದರೆ ಭಕ್ತಿ ಮತ್ತು ನಂಬಿಕೆಗಳೆರಡೂ ಕೂಡ ಈ ರಥದ ಗಾಲಿಗಳಿದ್ದಂತೆ ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಅವರು ಮೊಣಕಾಲ್ಮೂರು ಕ್ಷೇತ್ರದ ತಳಕು ಹೋಬಳಿಯ ಓಬಣ್ಣನಹಳ್ಳಿಯ ಗ್ರಾಮದಲ್ಲಿ ಚನ್ನಬಸವೇಶ್ವರ ದೇವರ ಕಾರ್ತಿಕೋತ್ಸವ ಸಂಬಂಧ ಹೊಸ ರಥದ ಪ್ರಾರಂಭೋತ್ಸವದಲ್ಲಿ ಮಾತನಾಡಿದ ಅವರು, ಇವತ್ತು ಭಾರತದ ಹಿಂದೂ ಧರ್ಮದ ಬೆಳಕು ಜಗತ್ತಿನೆಲ್ಲೆಡೆ ಗೋಚರಿಸ್ತಾ ಇದೆ. ಇದಕ್ಕೆ ಮೂಲ ಕಾರಣ ಶ್ರೀರಾಮಾಯಣ ಮಹಾಕಾವ್ಯ ಮತ್ತು ಭಗವದ್ಗೀತೆ. ಈ ಎರಡು ಗ್ರಂಥಗಳು ಧರ್ಮದ ದೀವಟಿಗೆ ಹೊತ್ತಿಸಿದ್ದವು. ತರುವಾಯದಲ್ಲಿ ವಚನಕಾರರು ಮತ್ತು ಕೀರ್ತನೆಕಾರರು ಅವರ ಕೀರ್ತನೆ ಮತ್ತು ವಚನಗಳಿಂದ ಈ ಧರ್ಮದ ದೇವತೆಗೆ ಎಣ್ಣೆಯನ್ನ ಅರ್ಪಿಸಿದ್ದಾರೆ. ಸ್ವಾಮಿ ವಿವೇಕಾನಂದರು ಈ ದೀವಟಿಗೆ ಬೆಳಕನ್ನ ಜಗತ್ತಿನೆಲ್ಲೆಡೆ ಪಸರಿಸಿದ್ದಾರೆ. ದಕ್ಷಿಣ ಭಾರತದ, ಅದರಲ್ಲೂ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ಕ್ಷೇತ್ರದ ಪ್ರತಿ ಹಳ್ಳಿಗಳಲ್ಲಿ ಈ ಧರ್ಮದ ದೀಪದ ಮುಖಾಂತರ ಧಾರ್ಮಿಕ ಪರಂಪರೆಗಳು, ವಿಶಿಷ್ಟವಾದ ಹಬ್ಬ ಹರಿದಿನಗಳು, ಜಾತ್ರೆ ತೇರುಗಳು ದಿನಂಪ್ರತಿ ರಾರಾಜಿಸುತ್ತವೆ. ಇದರಿಂದ ಸಮಾಜದಲ್ಲಿ ಪ್ರತಿ ಮನೆಗಳಲ್ಲಿ ಚೈತನ್ಯದ ಬಾಗಿಲು ತೆರೆದಿದೆ. ಶಾಂತಿ, ನೆಮ್ಮದಿ, ಭ್ರಾತೃತ್ವ ಎಲ್ಲಾ ಕೋಮುಗಳಲ್ಲಿ ಮನೆ ಮಾಡಿದೆ. ವರ್ಷಪೂರ್ತಿ ಪ್ರತಿ ಗ್ರಾಮಗಳಲ್ಲಿ ಉತ್ತಮ ಮಳೆ, ಬೆಳೆ, ಆರೋಗ್ಯ, ಮಕ್ಕಳಿಗೆ ಉನ್ನತ ಶಿಕ್ಷಣ ಮತ್ತು ಉದ್ಯೋಗ ನೀಡಲಿ ಎಂದು ಭಗವಂತನಲ್ಲಿ ಸಂಕಲ್ಪ ಮಾಡುವ ಕಾರ್ಯವಾಗಿದೆ. ನಿರಂತರವಾಗಿ ಇಂತಹ ಭಕ್ತಿಯ ಪ್ರತೀಕಗಳು ಮುಂದುವರಿಯಬೇಕು. ಈ ನಮ್ಮ ದೇಶದ ಹಿಂದೂ ಧಾರ್ಮಿಕ ಪರಂಪರೆಗೆ ನಾವುಗಳೆಲ್ಲರೂ ಸೇರಿ ಅಳಿಲು ಸೇವೆ ಸಲ್ಲಿಸಬೇಕೆಂದು ಕರೆ ನೀಡಿದ್ದಾರೆ. ಸಮಾರಂಭದಲ್ಲಿ ಪಟೇಲ್ ಜಿ ತಿಪ್ಪೇಸ್ವಾಮಿ, ಎತ್ತಟ್ಟಿ ಗೌಡ್ರು ಮಾತನಾಡಿ, ಓಬಣ್ಣನಹಳ್ಳಿ ಗ್ರಾಮ ವಿಶಿಷ್ಟವಾದ ಗ್ರಾಮ. ಭಕ್ತಿ ಮತ್ತು ನಂಬಿಕೆಗೆ ಈ ಗ್ರಾಮ ಹೆಸರುವಾಸಿಯಾಗಿದೆ. ಗ್ರಾಮದಲ್ಲಿ ಇರುವವರೆಲ್ಲರೂ ಕೂಡ ಸುಸಂಸ್ಕೃತ ವ್ಯಕ್ತಿಗಳು. ಗ್ರಾಮಸ್ಥರೇ ಸೇರಿ ಯಾವುದೇ ಸರ್ಕಾರದ ಹಣವಿಲ್ಲದೆ ಈ ಒಂದು ದೊಡ್ಡ ಮೊತ್ತದ ರಥವನ್ನ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡಿರುವುದು ತುಂಬಾ ಸಂತೋಷದ ವಿಚಾರವೆಂದು ಇದಕ್ಕೆ ಸಹಕರಿಸಿದ ಎಲ್ಲಾ ಭಕ್ತರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗೌರಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಬಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ಗೋಪಾಲಪ್ಪ ಬಂಡೆ, ತಿಮ್ಮಲಾಪುರ ಶ್ರೀಧರ್, ಅಜಯ್ ಕುಮಾರ್, ಎಲ್ಐಸಿ ಓಬಣ್ಣ, ನಾಯಕನಹಟ್ಟಿ ರುದ್ರಪ್ಪ ಮುಂತಾದವರು ಉಪಸ್ಥಿತರಿದ್ದರು. Bureau report Harish ನಾಯಕನಹಟ್ಟಿ, PrajaPower TV, Chitradurga.